ನಮಸ್ಕಾರ ಸ್ನೇಹಿತರೆ, welcome back to Study Junction classes. So ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಇವತ್ತಿದೆ ಇಪ್ಪತ್ನಾಲ್ಕು May. ಇಪ್ಪತ್ನಾಲ್ಕು ಮೇರ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸನ್ನು ಡಿಸ್ಕಷನ್ ಮಾಡೋಣ, ಓಕೆನಾ? ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಇದರಲ್ಲಿ ನಾವು ಇಂಪಾರ್ಟೆಂಟ್ ಡೇಸ್ ಕವರ್ ಮಾಡ್ತೀವಿ. ಸ್ಟೇಟ್ ನ್ಯೂಸ್ ಆಗಿರ್ಬೋದು, ಇಂಟರ್ನ್ಯಾಷನಲ್ ನ್ಯಾಷನಲ್ ನ್ಯೂಸ್ ಆಗಿರ್ಬೋದು, ಇಂಟರ್ನ್ಯಾಷನಲ್ ನ್ಯೂಸ್ ಆಗಿರ್ಬೋದು, ಸ್ಪೋರ್ಟ್ಸ್ ರಿಲೇಟೆಡ್ ಪ್ರತಿಯೊಂದು ಟಾಪಿಕನ್ನು ಕವರ್ ಮಾಡ್ತೀವಿ. ಜೊತೆಗೆ ಓನ್ಲಿ ಫಾರ್ ಕರೆಂಟ್ ಅಫೇರ್ಸ್ ಇಲ್ಲ, ಜೊತೆಗೆ ನಾವು ಸ್ಟ್ಯಾಟಿಕ್ ಜಿ ಕೆ ಪಾರ್ಟ್ ಕೂಡ ಕವರ್ ಮಾಡೋಣ. ನಿಮಗೆ ಕಾಂಪಿಟೇಟಿವ್ ಫೀಲ್ಡ್ಗೆ ನೋಡಿ, ನೀವು ಸ್ಟೇಟ್ ಗೌರ್ಮೆಂಟ್ ಎಕ್ಸಾಮ್ ಕೊಡ್ತಾ ಇದ್ದಾರಾ, ಪ್ರ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ ಕೊಡ್ತಾ ಇದ್ದಾರಾ, ಪ್ರತಿಯೊಂದಕ್ಕೂ ಇದು ಹೆಲ್ಪ್ ಆಗುತ್ತೆ. ಎಸ್ ಎಸ್ ಸಿ ಆಗಿರ್ಬೋದು, R R B, P C, P S I, ಪ್ರತಿಯೊಂದು ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ, ಓಕೆನಾ? ಅದಕ್ಕೆ P D F already link ಟೆಲಿಗ್ರಾಮಲ್ಲಿ send ಮಾಡಿದ್ದೀನಿ, ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ಮತ್ತಷ್ಟು ಮತ್ತೊಮ್ಮೆ ಸ್ಟಡಿ ಮಾಡಿ, ಓಕೆನಾ? ಹೋಗು ನೆಕ್ಸ್ಟ್ ಸ್ಟಾರ್ಟ್ ಮಾಡೋಣ. ಓಕೆ ಸರ್. ಸೊ ನಾವು ಇಪ್ಪತ್ತ್ಮೂರು ಮೇರಂದು ವಿಶ್ವ ಆಮೆ ದಿನವನ್ನು ಆಚರಿಸ್ತೀವಿ ನಿನ್ನೆ. ಸೊ ಇಪ್ಪತ್ತ್ಮೂರು ಆಮೆ ದಿನ ಅಂದರೆ ವರ್ಲ್ಡ್ ಟರ್ಟಲ್ ಡೇ ಅಂತ ಆಚರಿಸ್ತೀವಿ. ಆಮೆ ಅಂದರೆ ಟರ್ಟಲ್ ಅಂತ. ಸೊ ವಿಶ್ವ ಪ್ರಪಂಚದಾದ್ಯಂತ ನಾವು ಪ್ರತಿ ವರ್ಷ May ಇಪ್ಪತ್ತ್ಮೂರರಂದು ವಿಶ್ವ ಆಮೆ ದಿನ ಆಚರಿಸ್ತೀವಿ. ಇದನ್ನು ಯಾವಾಗ ಸ್ಟಾರ್ಟ್ ಮಾಡಿತ್ತು ಅಂದರೆ ಎರಡು ಸಾವಿರದಲ್ಲಿ ಎರಡು ಸಾವಿರದಲ್ಲಿ ಈ ರೀತಿ ವಿಶ್ವ ಟರ್ಟಲ್ ದಿನ ಆಚರಿಸ್ಬೇಕಂತ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಇದರ ಥೀಮ್ ಏನಾಗಿತ್ತು ಅಂತ ಕೇಳಿದರೆ ಡಾನ್ಸಿಂಗ್ ಟರ್ಟಲ್. ನೋಡಿ ಎಷ್ಟು ಅಮೇಸಿಂಗ್ ಇದೆ ನೋಡಿ, ಡಾನ್ಸಿಂಗ್ ಟರ್ಟಲ್ ಅಂತ, ಡಾನ್ಸಿಂಗ್ ಟರ್ಟಲ್ ರಾಕ್ ಅಂತಿದೆ. ಓಕೆ, ಜಸ್ಟ್ ಒನ್ ಲೈನರ್ ನೆನ್ಪಿಟ್ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಇದೆ ಇಪ್ಪತ್ನಾಲ್ಕು May. ಇವತ್ತು ಇವತ್ತು ನಾವು ಇಪ್ಪತ್ನಾಲ್ಕು ಮೇರಂದು ವಿಶ್ವ ಕಾಮನ್ವೆಲ್ತ್ ದಿನ ಅಂತ ಆಚರಿಸ್ತೀವಿ, ವರ್ಲ್ಡ್ ಕಾಮನ್ ಹೆಲ್ತ್ ಡೇ ಅಂತ. ಸೊ ಈ ಪ್ರತಿ ವರ್ಷ ನಾವು ಇಪ್ಪತ್ನಾಲ್ಕು ಮೇರಂದು ಆಚರಿಸ್ತೀವಿ ಕಾಮನ್ವೆಲ್ತ್ ದಿನ. ಇದು ಯಾರ ಪರವಾಗಿ ಅಂತಂದ್ರೆ it means ಯಾರ ಒಂದು ಸ್ಮ ಸ್ಮರಣಾರ್ಥಿತವಾಗಿ ಆಚರಿಸ್ತೀವಿ ಅಂದ್ರೆ ರಾಣಿ ವಿಕ್ಟೋರಿಯಾ ಅವರ ಒಂದು ಜನ್ಮದಿನದ ಪ್ರಯುಕ್ತವಾಗಿ ಈ ವಿಶ್ವ ಕಾಮನ್ವೆಲ್ತ್ ದಿನವನ್ನು ಆಚರಿಸ್ತೀವಿ, ಓಕೆನಾ? ಸೊ ಕೆಲವು ರಾಷ್ಟ್ರಗಳು ಇಪ್ಪತ್ನಾಲ್ಕು ಮೇರಂದು ಆಚರಿಸ್ತವೆ, ಇನ್ ಕೆಲವು ರಾಷ್ಟ್ರಗಳು ಮಾರ್ಚ್ ತಿಂಗಳಿನ ಎರಡನೇ ಸೋಮವಾರದಂದು ಆಚರಿಸ್ತವೆ ಅಂತ ನೋಡಿ. ಪ್ರತಿ ವರ್ಷ ಮಾರ್ಚ್ ತಿಂಗಳಿನ ಎರಡನೇ ಸೋಮವಾರದಂದು ಕೆಲವು ರಾಷ್ಟ್ರಗಳು ಆಚರಿಸ್ತವೆ. ಆದರೆ ಭಾರತ ಮತ್ತು ಇನ್ ಕೆಲವು ರಾಷ್ಟ್ರಗಳು ಕಾಮನ್ವೆಲ್ತ್ ದಿನವನ್ನು ಇಪ್ಪತ್ನಾಲ್ಕು ಮೇರಂದು ಆಚರಿಸ್ತವೆ. ಓಕೆ, ಇದು ನಮಗೆ ಇಂಪಾರ್ಟೆಂಟ್. ನೆಕ್ಸ್ಟ್, ಸೊ ಒಂದು ಬುಕ್ ಪಬ್ಲಿಷ್ ಪಬ್ಲಿಷ್ ಆಗಿದೆ, ಇಂಪಾರ್ಟೆಂಟ್ ಇದೆ. ಒರಿಜಿನಲ್ ಸಿನ್ ಎನ್ನುವ ಬುಕ್ ಎದ್ರ ಬೇಸ್ ಮೇಲೆ ಇದೆ ಅಂದರೆ ಜಾನ್ ಬೆಡಾನ್ಸ್ ಅವರ ಹೆಲ್ತ್ ಡಿಕ್ಲೈನ್ ಬಗ್ಗೆ ಇದು ಒಂದು ಬುಕ್ ಆಗಿದ್ದು. ಸೊ ಇದರ ಲೇಖಕರು, ಒರಿಜಿನಲ್ ಸಿಂಕ್ ಲೇಖಕರು ಜೇಕ್ ಟಾಪರ್ ಮತ್ತು ಅಲೆಕ್ಸ್ ಥಾಮ್ ಥಾಮ್ಸನ್ ಅವರು.
ಇದನ್ನು ರಚಿಸಿದವರು. ಇದರ ಎದರ ಬಗ್ಗೆ ಇದೆ ಅಂತ ನೋಡಿ, ಯು ಎಸ್ ಎ ಅಧ್ಯಕ್ಷರಾದ ಜೋ ಬಿಡೋನ್ ಅವರ ಒಂದು ಹೆಲ್ತ್ ಬಗ್ಗೆ ಈ ಬುಕ್ ಡಿಕ್ಲೈನ್ ಮಾಡುತ್ತದೆ. ಓಕೆನಾ, ಜಸ್ಟ್ ಒನ್ ಲೈನರ್ ನೆನ್ಪಿಟ್ಕೊಳ್ಳಿ. ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಅವರ ಚುನಾವಣೆ ಟೈಮಲ್ಲಿ ಜಾನ್ ಬಿಡೋನ್ ಅವರ ಹೆಲ್ತ್ ಸ್ವಲ್ಪ ಇಶ್ಯೂ ಆಗಿತ್ತು. ಹಾಗಾಗಿ ಅವರ ಅದರ ಒಂದು ಪ್ರಯುಕ್ತವಾಗಿ ಈ ಬುಕ್ಕನ್ನು ಪಬ್ಲಿಷ್ ಮಾಡಲಾಗಿದೆ. ಓಕೆ, ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಈ ಸೆಷನಲ್ಲಿ ಅತಿ ಪ್ರಮುಖವಾದ ನ್ಯೂಸ್ ಇದೆ ನೋಡಿ. ಮಣಿಪುರ ತನ್ನ ಮಣಿಪುರ ಹೈಕೋರ್ಟು ತನ್ನ ಹೊಸ ನ್ಯಾಯಾಧೀಶರನ್ನು ನೇಮಕ ಮಾಡಿದೆ. ಅವರ ಹೆಸರು ಕೆ ಸೋಮಶೇಖರ್ ಅವರನ್ನು ಮಣಿಪುರ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ ರಾಷ್ಟ್ರಪತಿಯವರು ಆಯ್ಕೆ ಮಾಡಿದ್ದಾರೆ. ಸೊ ಕೆ ಸೋಮಶೇಖರ್ ಅವರು ಮೊದಲು ಕರ್ನಾಟಕ ಹೈಕೋರ್ಟ್, ನಮ್ಮ ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿದ್ದರು. ಈಗ ಅವರಿಗೆ ಮಣಿಪುರ್ಗೆ ಮಣಿಪುರ್ ಹೈಕೋರ್ಟ್ಗೆ ವರ್ಗಾವಣೆ ಮಾಡಿದ್ದಾರೆ, ರಾಷ್ಟ್ರಪತಿಯವರು ಮಾಡ್ತಾರೆ. ಓಕೆ, ನೆಕ್ಸ್ಟ್ ಇದರ ಬಗ್ಗೆ ನೋಡೋದಾದರೆ ಸ್ವಲ್ಪ ಜಿ ಕೆ ಸ್ಟಾರ್ಟಿಂಗ್ ನೋಡ್ಕೊಳ್ಳೋಣ. ಮಣಿಪುರ್ ಬಗ್ಗೆ ನೋಡೋದಾಗ್ಲಿ ಆ್ಯಂಡ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಬಗ್ಗೆ ನೋಡೋದಾಗ್ಲಿ ಸ್ವಲ್ಪ ಜಿ ಕೆ ಫ್ಯಾಕ್ಷನ್ ಅಡಿಷ್ನಲ್ ಆಗಿ ನೀವು ನೆನ್ಪಿಟ್ಕೊಳ್ಳೇಬೇಕು. Okay, one second. So ನಮ್ಮ ಭಾರತದಲ್ಲಿ ಒಟ್ಟು ಹೈಕೋರ್ಟ್ಗಳ ಸಂಖ್ಯೆ ಟ್ವೆಂಟಿ ಫೈವ್ ಇದೆ. ಆ್ಯಂಡ್ ಸ್ವತಂತ್ರ ಪೂರ್ವದಲ್ಲಿ ಬಿಫೋರ್ ಇಂಡಿಪೆಂಡೆಂಟ್ ನಾವು ಮೂರು ಮತ್ತು ಹೈಕೋರ್ಟ್ಗಳನ್ನು ನೋಡ್ತೀವಿ. ಒಂದು ಬಾಂಬೆ, ಒಂದು ಮದ್ರಾಸ್, ಒಂದು ಇನ್ನೊಂದು ಕಲ್ಕತ್ತಾ. ಇದು ಎಸ್ಟಾಬ್ಲಿಷ್ ಆಗಿದ್ದು ಹದಿನೆಂಟುನೂರ ಅರವತ್ತೆರಡರಲ್ಲಿ. ಇನ್ನು ಕೆಲವು ರಾಷ್ಟ್ರಗಳು, ಇನ್ನು ಕೆಲವು ಹೈಕೋರ್ಟ್ಗಳು ಏನಿದೆ ಅಂದರೆ ಒಂದು ರಾಜ್ಯಕ್ಕಿಂತ ಇನ್ನೊಂದು ರಾಜ್ಯದ ನ್ಯಾಯಾಲಯದ ನ್ಯಾಯಾಲಯದ ಹಸ್ತಕ್ಷೇಪವನ್ನು ವಹಿಸಿಕೊಡ್ತದೆ. ಉದಾಹರಣೆಗೆ ಬಾಂಬೆ ಆಗಿರ್ಬೋದು, ಗುವಾಹಟಿ ಆಗಿರ್ಬೋದು, ಇವು ಕೆಲವು ರಾಷ್ಟ್ರ ಸ್ಟೇಟ್ಗಳು. ಓಕೆ, ನೆಕ್ಸ್ಟ್ ಮಣಿಪುರ್ ಹೈಕೋರ್ಟ್ನ ಬೇರ್ಪಡಿಸಿ ಅಂದರೆ before two thousand twenty three Manipur high court ಒಂದು ಗುವಾಹಟಿಯ ಹೈಕೋರ್ಟ್ ಒಂದು ಪಾರ್ಟ್ ಆಗಿತ್ತು. ನಂತರ after two thousand thirteen Manipur ತನ್ನ ಸ್ವತಃ ಹೈಕೋರ್ಟನ್ನು ನಿರ್ಮಿಸಲಾಗಿದೆ. ಸೊ ನೆಕ್ಸ್ಟ್ ಹೈಕೋರ್ಟ್ಗಳಲ್ಲಿ ಆ್ಯಸ್ ಎ ಕಾನ್ಸ್ಟಿಟ್ಯೂಷನಲ್ಲಿ ಹೈಕೋರ್ಟ್ಗಳ ನ್ಯಾಯಾಧೀಶರ ನಿವೃತ್ತಿ ವಯಸ್ಸು ಅರವತ್ತೆರಡು ವರ್ಷ. ಆ್ಯಂಡ್ ಹೈಕೋರ್ಟ್ ಬಳ ಬಗ್ಗೆ ವರ್ಣಿಸುವ, it means high court ಬಗ್ಗೆ ವಿವರ ನೀಡುವ ಕಾನ್ಸ್ಟಿಟ್ಯೂಷನ್ ಬಾಡೀಸ್ ಯಾವುದಂದರೆ two thousand two sorry two fourteen ಮತ್ತು ಟೂ ತರ್ಟಿ ಒನ್ ಆರ್ಟಿಕಲ್ಸ್ಗಳು ಹೈಕೋರ್ಟ್ ಬಗ್ಗೆ ಒಂದು ಉಲ್ಲೇಖ ನೀಡುತ್ತದೆ. ಯಾವ ರೀತಿ ಸ್ಟಾಬ್ಲಿಷ್ ಆಗಬೇಕು, ಯಾವ ರೀತಿ ನ್ಯಾಯಾಧೀಶರ ಒಂದು ಆಡಳಿತವಾಗಿರಬೇಕು. ಆ್ಯಂಡ್ ಇದು ಭಾಗ ಆರರಲ್ಲಿ ನಾವು ನೋಡ್ತೀವಿ ಹೈಕೋರ್ಟ್ ಬಗ್ಗೆ.
ಸೊ ನೆಕ್ಸ್ಟ್ ನೋಡೋದಾದರೆ ಇಂಪಾರ್ಟೆಂಟ್ ಆರ್ಟಿಕಲ್ಸ್ ನೋಡೋದನ್ನು ನೋಡೋಣ. ಆರ್ಟಿಕಲ್ ಟೂ ಫೋರ್ಟೀನ್ ಏನು ಹೇಳುತ್ತೆ ಅಂದರೆ, ಪ್ರತಿಯೊಂದು ರಾಜ್ಯದಲ್ಲಿ, ಆ್ಯಸ್ ಎ ಭಾರತದಲ್ಲಿ ಪ್ರತಿಯೊಂದು ರಾಜ್ಯದಲ್ಲಿ ಒಂದು ಹೈಕೋರ್ಟ್ ಇರಲೇಬೇಕಂತ ಭಾರತ ಸಂವಿಧಾನದ ಆರ್ಟಿಕಲ್ ಟು ಫೋರ್ಟೀನ್ ಹೇಳ್ತದೆ. ಆರ್ಟಿಕಲ್ ಟು ಸಿಕ್ಸ್ಟೀನ್ ಏನು ಹೇಳ್ತಂದ್ರೆ, ಉಚ್ಚ ನ್ಯಾಯಾಧೀಶರ ಅಂದರೆ ಮುಖ್ಯ ಒಂದು ಒಂದು ಹೈಕೋರ್ಟ್ನಲ್ಲಿ ಒಬ್ಬ ಮುಖ್ಯ ನ್ಯಾಯಾಧೀಶ ಮತ್ತು ಇತರೆ ನ್ಯಾಯಾಧೀಶರ ಬಗ್ಗೆ ಹೇಳ್ಕೊಡ್ತದೆ. ಆರ್ಟಿಕಲ್ ಟು ಸೆವೆಂಟೀನ್ ನೋಡೋದಾದ್ರೆ ಹೈಕೋರ್ಟ್ ಕಚೇರಿಯ ನೇಮಕಾತಿ ಮತ್ತು ಅವುಗಳಿಗೆ ಏನೇನು ಷರತ್ತುಗಳನ್ನು ವಿಧಿಸಲಾಗುವುದು ಅಂತ ಹೇಳ್ತದೆ. ಆರ್ಟಿಕಲ್ ಟು ಫೋರ್ಟೀನ್ ಏನು ಹೇಳ್ತಂದ್ರೆ ಹೈಕೋರ್ಟ್ ನ್ಯಾಯಾಧೀಶರನ್ನು ಇಂಪೀಚ್ಮೆಂಟ್ ಪ್ರೊಸೆಸ್, it means ಅವರನ್ನು ತೆಗೆದು ಹಾಕುವ ಒಂದು ಪ್ರೊಸೆಸ್ ಅನ್ನು ಹೇಳ್ತದೆ. Next article two twenty one ಏನು ಹೇಳ್ತಂದ್ರೆ ನ್ಯಾಯಾಧೀಶರ ವೇತನ, ಅವರಿಗೆ ಎಷ್ಟು ಸ್ಯಾಲರಿ ಬರಬೇಕು, ಅವರ ಭತ್ಯೆಗಳ ಬಗ್ಗೆ ವಿವರಣೆ ನೀಡ್ತದೆ. Article two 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 high court, ಇದು ಮೋಸ್ಟ್ ಇಂಪಾರ್ಟೆಂಟ್ ನೋಡಿ. ಒಂದು ಹೈಕೋರ್ಟ್ನಿಂದ ಇನ್ನೊಂದು ಹೈಕೋರ್ಟ್ಗೆ ನ್ಯಾಯಾಧೀಶರನ್ನು ವರ್ಗಾವಣೆ ಮಾಡುವ ರೀತಿಯನ್ನು ಹೇಳ್ಕೊಡ್ತದೆ ಆರ್ಟಿಕಲ್ ಟೂ ಟೂ ಟೂ. ಇದೇ ಆರ್ಟಿಕಲ್ ಅನ್ನು ಬಳಸಿಕೊಂಡು ರಾಷ್ಟ್ರಪತಿಯವರು ಕರ್ನಾಟಕದ ನ್ಯಾಯಾಧೀಶರಾದ ಕೆ ಸೋಮಶೇಖರ್ ಅವರನ್ನು ಕರ್ನಾಟಕದ ಹೈಕೋರ್ಟ್ನಿಂದ ಮಣಿಪುರ್ ಹೈಕೋರ್ಟ್ಗೆ ವರ್ಗಾಯಿಸಲಾಗಿತ್ತು. ಓಕೆ, ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಆರ್ಟಿಕಲ್ ನೋಡೋದಾದರೆ ಟೂ ಟು ಫೋರ್ ಹೆಚ್ಚುವರಿ ಮತ್ತು ಹಂಗಾಮಿ ನ್ಯಾಯಾಧೀಶರ ನೇಮಕಾತಿ ಬಗ್ಗೆ ಹೇಳ್ಕೊಡ್ತದೆ. ಓಕೆ, ಇಷ್ಟು ಇಂಪಾರ್ಟೆಂಟ್ ಆರ್ಟಿಕಲ್ ನೋಡಿ ನೆನ್ಪಿಟ್ಕೊಳ್ರಿ ಮತ್ತು ಸೈಡಲ್ಲಿ ನೋಟ್ ಮಾಡ್ಕೊಳ್ರಿ. ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ, ಎಲ್ಲಿಂದ? ಗುಜರಾತ್ ಹೋಗೋಣ, ಗುಜರಾತ್ಗೆ ಬರ್ತೀರಾ? ಓಕೆ ಸರ್, ಗುಜರಾತ್ನ ಸಾರಿ ಗುಜರಾತ್ನ ಅರಣ್ಯ ಇಲಾಖೆ ಏನು ಮಾಡಿದೆ ಅಂದರೆ ತನ್ನ ಗುಜರಾತಿನ ಏಷ್ಯಾಟಿಕ್ ಸಿಂಹಗಳ ಸಂಖ್ಯೆ ಐದು ವರ್ಷಗಳಲ್ಲಿ ಆರುನೂರ ಎಪ್ಪತ್ನಾಲ್ಕರಿಂದ ಎಂಟುನೂರ ತೊಂಬತ್ತೊಂದಕ್ಕೆ ಏರಿಕೆಯಾಗಿದೆ ಅಂತ ಒಂದು ರಿಪೋರ್ಟ್ ಮಾಡಿದೆ. ಈ ರಿಪೋರ್ಟು ಗುಜರಾತಿನ ಮುಖ್ಯಮಂತ್ರಿಯಾದ ಭೂಪೇಂದ್ರ ಪಟೇಲ್ ಅವರು ಹದಿನಾರನೆಯ ಸಿಂಹ ಗಣತಿಯನ್ನು ಸಿಂಹ ಗಣತಿಯ ಒಂದು ಡೇಟಾವನ್ನು ಬಿಡುಗಡೆ ಮಾಡಿದ್ದಾರೆ. ಇದನ್ನು ಬಿಡುಗಡೆ ಮಾಡಿದವರು, it means ಇದನ್ನು ರೆಡಿ ಮಾಡಿದವರು ಗುಜರಾತಿನ ಅರಣ್ಯ ಇಲಾಖೆ, ಆದರೆ ಬಿಡುಗಡೆ ಮಾಡಿದವರು ಗುಜರಾತಿನ ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್ ಅವರು. ಇದು ಈ ವರ್ಷ ಹದಿನಾಲ್ಕನೇ ಏಷ್ಯಾಟಿಕ್ ಸಿಂಹ ಒಂದು ಗಣತಿ ನಡೆಯಲಾಯಿತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಸೊ ಯಾವಾಗ ನಡೆಯುತ್ತಂದ್ರೆ May ಹತ್ತರಿಂದ May ಹದಿಮೂರರವರೆಗೆ ಈ ಒಂದು ಸಿಂಹ ಗಣತಿ ನಡೆಯಿತು. ಎಲ್ಲಿ ಅಂದ್ರೆ ಗುಜರಾತಿನ ಸೌರಾಷ್ಟ್ರದ ಹನ್ನೊಂದು ಜಿಲ್ಲೆಗಳು ಜಿಲ್ಲೆಗಳ ಐವತ್ ಎಂಟು ತಾಲೂಕಿನಲ್ಲಿ ಸುಮಾರು ಮೂವತ್ತೈದು ಚ ಸಾವಿರ ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಈ ಒಂದು ಗಣತಿ ನಡೆಯಲಾಗಿದೆ ಅಂತ ಹೇಳಿದ್ದಾರೆ ಅವರ ರಿಪೋರ್ಟಲ್ಲಿ. ಸೊ ಈ ರಿಪೋರ್ಟ್ ನಮಗೆ ಇಂಪಾರ್ಟೆಂಟ್ ಆಗುತ್ತೆ, ಏಕೆಂದರೆ ಓನ್ಲಿ ಫಾರ್ ಐದು ವರ್ಷಗಳಲ್ಲಿ ಸಿಂಹಗಳ ಏಷ್ಯಾಟಿಕ್ ಸಿಂಹಗಳ ಸಂಖ್ಯೆ ಥರ್ಟಿ ಟೂ ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ ಅಂತ ಹೇಳ್ತಿದ್ದಾರೆ. ಎಷ್ಟು? Thirty two percent. So ಮೊದಲು ಇದರ ಸಂಖ್ಯೆ ಸಿಕ್ಸ್ ಸೆವೆಂಟಿ ಫೋರ್ ಇತ್ತು, ಇವಾಗ ಥರ್ಟಿ ಟೂ ಪರ್ಸೆಂಟ್ ಇನ್ಕ್ರೀಸ್ ಆಗಿ ಏಯ್ಟ್ ನೈನ್ಟೀನ್ಗೆ ತಲುಪಿದೆ. ಸೊ ಈ ಜನದ ಜನಗಣತಿಯ ಪ್ರಕಾರ ಸಾರಿ ಸಿಂಹಗಣತಿಯ ಪ್ರಕಾರ ನೂರ ತೊಂಬತ್ತಾರು ಗಂಡು ಸಿಂಹಗಳು, ನೂರ ಮೂವತ್ತ್ಮೂರು ಸಾರಿ ಮೂರ್ನೂರ ಮೂವತ್ತ್ಮೂರು ಹೆಣ್ಣು ಸಿಂಹಗಳು ಮತ್ತು ನೂರ ನಲವತ್ತು ಉಪಪ್ರೌಢ ಪ್ರಾಣಿಗಳು ಮತ್ತು ಎರಡು ನೂರ ಇಪ್ಪತ್ತೈದು ಮರಿ ಸಿಂಹಗಳನ್ನು ರಿಪೋರ್ಟ್ ಮಾಡಿದೆ. ಇದು ನಿಮಗೆ ನಮಗೆ ಇಂಪಾರ್ಟೆಂಟ್ ಆಗಿರೋದು, ನೋಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಇದರ ಬಗ್ಗೆ ನೋಡೋದಾದರೆ ಭೌಗೋಳಿಕ ಸಿಂಹಗಳ ಗುಜರಾತಿನಲ್ಲಿ ಸಿಂಹಗಳ ಭೌಗೋಳಿಕ ಹರಡುವಿಕೆಯನ್ನು ಸ್ವಲ್ಪ ನೋಡೋಣ. ಓಕೆ, ಸೊ ಇದು ಗಿರಿರಾಷ್ಟ್ರ ಉದ್ಯಾನದೊಳಗೆ ಮಾತ್ರವಲ್ಲ, ಇದು ಸಿಂಹಗಳ ಒಂದು ಪಾ ಹರಡುವಿಕೆಯನ್ನು ಅರಣ್ಯೇತರ ಮತ್ತು ಕರಾವಳಿ ಪ್ರದೇಶದಲ್ಲೂ ಕಂಡು ಬಂದಿದೆ ಅಂತ ಹೇಳಿದ್ದಾರೆ ಈ ವರದಿಯಲ್ಲಿ. ಮತ್ತು ಸಿಂಹಗಳು ದಾಖಲಾಗಿರುವ ಗುಜರಾತಿನ ಜಿಲ್ಲೆಗಳು ನೋಡೋದಾದರೆ ಇದರಲ್ಲಿ ಜುನಾಗಢ ಬರುತ್ತೆ, ಆ್ಯಂಡ್ ಗಿರಿ ಸೋಮನಾಥ, ಭಾವನಗರ, ರಾಜ್ಕೋಟ ಆ್ಯಂಡ್ ಮೋರ್ಬಿ, ಸುರೇಂದ್ರನಗರ, ದೇವಭೂಮಿ ದ್ವಾರಕಾ, ಜಾಮ್ನಗರ, ಅಮ್ರೇಲಿ, ಪೋರಬಂದರ ಇತ್ಯಾದಿಗಳು ಕಂಡು ಬರ್ತವೆ. ಇತ್ಯಾದಿಗಳ ಒಂದು ಜಿಲ್ಲೆಗಳಲ್ಲಿ ಸಿಂಹಗಳನ್ನು ಕಂಡು ಬಂದಿದೆ ಅಂತ ವರದಿ ಮಾಡಿದೆ. ಸರ್, ಇದು ಎರಡು ಸಾವಿರದ ಹದಿನೈದರ ನಂತರ ಗುಜರಾತಿನ ಸರ್ಕಾರದ ನಡೆದ ಮೊದಲ ಪೂರ್ಣ ಪ್ರಮಾಣದ ಸಿಂಹ ಜನಗಣತಿ ಅಂತ ಟೂ ತೌಸಂಡ್ ಟ್ವೆಂಟಿ ಫೈವ್ ಅನ್ನು ಪರಿಗಣಿಸಲಾಗುತ್ತದೆ. ಸೊ ಗುಜರಾತಿನ ಮೊದಲ ಸಿಂಹ ಜನಗಣತಿ ಯಾವಾಗ ನಡೆಯಿತಂದ್ರೆ ಹತ್ತೊಂಬತ್ತು ನೂರ ಮೂವತ್ತಾರು. ಇದು ನೆನಪಿಟ್ಕೊಳ್ಳಿ, ಬಹಳ ಬಹಳ ಇಂಪಾರ್ಟೆಂಟ್, ಹತ್ತೊಂಬತ್ತು ನೂರ ಮೂವತ್ತಾರರಂದು. ಓಕೆ, ಇಷ್ಟು. ನೆಕ್ಸ್ಟ್ ನೋಡೋದಾದರೆ ನೆಕ್ಸ್ಟ್ ಇಂಡಿಯನ್ ನೇವಿ ಕಡೆಯಿಂದ ಒಂದು ಇಂಪಾರ್ಟೆಂಟ್ ನ್ಯೂಸ್ ಬರ್ತಾ ಇದೆ. ಸಾಂಪ್ರದಾಯಿಕವಾಗಿ ಒಂದು ನಿರ್ಮಿಸಿ ನಿರ್ಮಿಸಲಾದ ಟ್ರೆಡಿಷನಲಿ ನಿರ್ಮಿಸಲಾದ ಒಂದು ಪ್ರಾಚೀನ ಹೋಲಿಗೆ ಹಡಗನ್ನು ನಿರ್ಮಿಸಿದೆ ಭಾರತೀಯ ನೌಕಾಪಡೆ. ಅದರ ಹೆಸರನ್ನು ಕೂಡ ಹೆಸರನ್ನು ಕೂಡ ಲಾಂಚ್ ಮಾಡಿದ್ದಾರೆ, I N S V Kaundinya. Sorry, ಇದು ಕೌಂಡ್ರಿಯಾ ಅಲ್ಲ, I N S V Kaundinya ಅಂತ ಹೆಸರಿಡಲಾಗಿದೆ ಈ ಒಂದು ನೌಕೆಯನ್ನ. ಸೊ ಇದು ನಮಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ಕಾರವಾರದ ನೌಕೆಯಲ್ಲಿ ಒಂದು ಕಾ ನೌಕಾನೆಲೆಯಲ್ಲಿ ಒಂದು ಕಾರ್ಯಕ್ರಮವಾಯಿತು. ಅದರ ಅಧ್ಯಕ್ಷತೆ ಶ್ರೀ ಸ ಸಂಸ್ಕೃತಿ ಸಚಿವರಾದ ಶ್ರೀ ಜಗನ್ ಗಜೇಂದ್ರ ಸಿಂಗ್ ಶೇಖಾವತ್ ಅವರು ಕೂಡ ಅಧ್ಯಕ್ಷತೆ ವಹಿಸಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಔಪಚಾರಿಕವಾಗಿ ಏನು ಮಾಡಿದೆ, ಭಾರತೀಯ ನೌ ನೌಕಾಪಡೆ it means Indian navy ಇದರ ಅಫಿಷಿಯಲ್ ನೇಮನ್ನು ಘೋಷಣೆ ಮಾಡಿದೆ. I N V S Kaundinya ಅಂತ ಈ ಕಾರ್ಯಕ್ರಮದಲ್ಲಿ ಘೋಷಣೆ ಮಾಡಿತ್ತು. ಓಕೆ, ಸೊ ನೆಕ್ಸ್ಟ್ ಈ ಈ ಏನು I N S V ಕೌಂದ್ರಿಯವು ಇದೊಂದು ಶಿಪ್ ಇದೆಯಲ್ಲ, ಇದನ್ನು ಅಜಂತಾ ಗುಹೆಗಳ ವರ್ಣಚಿತ್ರಗಳನ್ನು ಚಿತ್ರಿಸಲಾದ ಐದನೇ, ಇದು ಇಂಪಾರ್ಟೆಂಟ್ ಆಗುತ್ತೆ, ಐದನೇ ಶತಮಾನದ ಒಂದು ಹಡಗಿನವನ್ನು ಥೀಮನ್ನು ಇಟ್ಕೊಂಡು ಅದರ ಆ ಹಡಗಿನ ಆಧರಿಸಿ ಈ ಒಂದು I N S V ಕೌಂದ್ರಿಯವನ್ನು ನಿರ್ಮಿಸಲಾಗಿದೆ ಅಂತ ಹೇಳಲಾಗುತ್ತದೆ. ಸೊ ನೆಕ್ಸ್ಟ್ ಇದರ ಬಗ್ಗೆ ನೋಡೋದಾದರೆ, ಈ ರೀತಿ ಹಡಗನ್ನು ಉತ್ಪಾ ಕನ್ಸ್ಟ್ರಕ್ಷನ್ ಮಾಡಬೇಕು, ಸಾರಿ it means innovation ಮಾಡಬೇಕಂತ ಒಂದು ಸಾ ಉದ್ದೇಶಕ್ಕಾಗಿ ಒಂದು ಒಪ್ಪಂದ ಮಾಡಲಾಯಿತು. ಜುಲೈ ಇಪ್ಪತ್ತು ಎರಡು ಸಾವಿರ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಒಂದು ಸಚಿವಾಲಯ, ಸಂಸ್ಕೃತಿ ಸಚಿವಾಲಯ, ಸಾರಿ ಭಾರತೀಯ ನೌಕಾಪಡೆ ಇಂಡಿಯನ್ ನೇವಿ ಮತ್ತು ಎಂ ಎಸ್ ಹೋಡಿ ಇನ್ನೋವೇಷನ್ ನಡುವೆ ತ್ರಿಪದಿಯ ಒಂದು ಒಪ್ಪಂದ ನಡೆಯಿಸಲಾಯಿತು. ಒಪ್ಪಂದಕ್ಕೆ ಸಹಿ ಸಹಿ ಹಾಕಲಾಯಿತು. ನಂತರ ಈ ಹಡಗನ್ನು ನಿರ್ಮಿ ನಿರ್ಮಿಸುವುದಕ್ಕೆ ಸಂಸ್ಕೃತಿ ಸಚಿವಾಲಯವು ಸಂಪೂರ್ಣ ಹಣಕಾಸಿನ ನೆರವನ್ನು ನೀಡಿತು. ಈ ಹಡಗಿನ ಕೀಲು ಹಾಕುವುದನ್ನು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಸ್ಟಾರ್ಟ್ ಆಯಿತು. ಇದರ ನಿರ್ಮಾಣ ವಿಧಾನ ಕಂಪ್ಲೀಟ್ಲಿ ಸಾಂಪ್ರದಾಯಿಕ ಹೊಲಿಗೆ ಯಂತ್ರದಿಂದ ನಿರ್ಮಿಸಲಾಗಿದೆ. ಸೊ ಇದರ ನಿರ್ಮಾಣದ ತಂಡಗಳನ್ನು ನೋಡೋದಾದರೆ, ಮಾಸ್ಟರ್ ಹಡಗು ಬರಹಗಾರ ಶ್ರೀ ಬಾಬು ಶಂಕರ್ ಅವರು ಅವರನ್ನೊಂದು ನೇತೃತ್ವದಲ್ಲಿ ಕೇರಳದ ನುರಿತ ಕುಶಲಕರ್ಮಿಗಳ ಒಂದು ತಂಡವನ್ನು ಈ ಹಡಗನ್ನು ನಿರ್ಮಿಸಿದ್ದಾರೆ. ಸೊ ಇದರಲ್ಲಿ ಈ ಹಡಗನಲ್ಲಿ ನೋಡ್ತೀರಾ, ಈ ಹಡಗವನ್ನು ಬಳಸಲು ಸಂಪೂರ್ಣವಾಗಿ ಸಂಪೂರ್ಣವಾಗಿ it means ಅವರು ಹೇಳ್ತಿದ್ದಾರೆ ಅಂದರೆ ಈ ಹಡಗನ್ನು ಬಳಸುವ ವಸ್ತುಗಳನ್ನು ಸಂಪೂರ್ಣವಾಗಿ ಸಾಂಪ್ರದಾಯಿಕವಾಗಿವೆ, ಆರ್ಗ್ಯಾನಿಕ್ ಆಗಿದಾವೆ ಅಂತ ಹೇಳ್ತಿದ್ದಾರೆ. ತೆಂಗಿನ ಹಲಗೆಗಳನ್ನು ಹೊಲಿಗೆ, ತೆಂಗಿನ ಹಗ್ಗ, ತೆಂಗಿನ ನಾರು ಮತ್ತು ನೈಸರ್ಗಿಕ ರಾಳಗಳನ್ನು ಬಳಸಿ ಈ ಹಡಗನ್ನು ನಿರ್ಮಿಸಿದ್ದಾರೆ. ಆ್ಯಂಡ್ ಪ್ರಾರಂಭ ದಿನಾಂಕ ಒಂದು ಫೆಬ್ರವರಿ ನೋಡಿ, ಜಸ್ಟ್ ಫಾರ್ ತ್ರೀ ಮಂತ್ಸ್ ಅಲ್ಲಿ ಈ ಹಡಗನ್ನು ಕಂಪ್ಲೀಟ್ ಮಾಡಲಾಗಿದೆ. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಗೋವಾದಲ್ಲಿ ಸ್ಟಾರ್ಟ್ ಮಾಡಿರ್ತೇವೆ, ಈಗ May ಇಪ್ಪತ್ತರಂದು ಇದನ್ನು ಕಂಪ್ಲೀಟ್ ಮಾಡಲಾಗಿದೆ. ಜಸ್ಟ್ ನೋಡಿ, ಓನ್ಲಿ ಫಾರ್ ತ್ರೀ ಮಂತ್ಸ್ ಅಲ್ಲಿ ಈ ಹಡಗನ್ನು ನಿರ್ಮಿಸಲಾಗಿದೆ. ಇದು ನಮ್ಮ ಹೆಮ್ಮೆಯ ವಿಷಯ. ಓಕೆ, ಈ ಹಡಗಿನ ಯಾರ ಹೆಸರು ನೀಡಿದ್ದಾರೆ ಅಂದರೆ ಆಗ್ನೇಯ ಏಷ್ಯಾದ ನೌಕೆಯಾನ ಮಾಡಿದ ಪ್ರಸಿದ್ಧ ಭಾರತೀಯ ನಾವಿಕರ ಹೆಸರು ಕೌಂದ್ರಿಯವಾಗಿತ್ತು. ಅದರ ಪ್ರಯುಕ್ತವಾಗಿ ಇದರ I N S V Kaundinya ಅಂತ ಹೆಸರಿಡಲಾಗಿದೆ.
ಓಕೆ, ಸೊ ನೆಕ್ಸ್ಟ್ ನೋಡೋದಾದರೆ ನೆಕ್ಸ್ಟ್ ಪ್ರಧಾನಮಂತ್ರಿ ಮೋದಿಯವರು ನೂರ ಮೂರು ಅಮೃತ್ ನಿಲ್ದಾಣಗಳನ್ನು ಉದ್ಘಾಟಿಸಿದ್ದಾರೆ. ರಾಜಸ್ಥಾನದ ಬಿಕನೇರ್ನಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಆ ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿ ಮೋದಿಯವರು ವಿಡಿಯೋ ಕಾನ್ಫರೆನ್ಸ್ಗಳ ಮೂಲಕ ನೂರ ಮೂರು ಅಮೃತ್ ರೈಲ್ವೆ ನಿಲ್ದಾಣಗಳನ್ನು ಉದ್ಘಾಟಿಸಿದ್ದಾರೆ. ಸೊ ಇದರಲ್ಲಿ ಹದಿನೆಂಟು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಸುಮಾರು ಎಂಬತ್ತಾರು ಜಿಲ್ಲೆಗಳಲ್ಲಿರುವ ರೈಲ್ವೆ ನಿಲ್ದಾಣಗಳನ್ನು more than one thousand hundred crores ಕೋಟಿಗಳನ್ನು ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲಾಗಿದೆ ಅಂತ ಹೇಳಿದ್ದಾರೆ. ಸೊ ಈ ಯೋಜನೆ ಅಡಿಯಲ್ಲಿ ಅಮೃತ್ ಭಾರತ ನಿಲ್ದಾಣ ಯೋಜನೆ ಎ ಬಿ ಎಸ್ ಎಸ್ ಈ ಯೋಜನೆ ಅಡಿಯಲ್ಲಿ ಯಾವ ಪ್ರಾದೇಶಿಕ ವಾಸ್ತುಶಿಲ್ಪ, it means ಒಂದು ಜಿಲ್ಲೆಯಲ್ಲಿ ಯಾವ ಒಂದು ಇಂಪಾರ್ಟೆಂಟ್ ಆಗಿರುವ ವಿಶೇಷವಾಗಿರುವ ವಸ್ತುಗಳನ್ನು ಹಾಗೂ ಪ್ರಯಾಣಿಕರನ್ನು ಉತ್ತೇಜಿಸಲು ಮತ್ತು ಆ ಜಿಲ್ಲೆಯನ್ನು ಅಭಿವೃದ್ಧಿಪಡಿಸಲು ಒಂದು ಉದ್ದೇಶವಾಗಿದೆ. ಇದರಲ್ಲಿ ವೆಚ್ಚ ನೂರ ಮೂವತ್ತು ಇದರಲ್ಲಿ ಒಂದು ಸಾವಿರದ ಮುನ್ನೂರಕ್ಕೂ ಹೆಚ್ಚು ನಿಲ್ದಾಣಗಳನ್ನು ಆಧುನಿಕ ಸೌಲಭ್ಯಗಳೊಂದಿಗೆ ರೀಡೆವಲಪ್ಮೆಂಟ್ ಮಾಡುವ ಒಂದು ಉದ್ದೇಶವಾಗಿದೆ ಈ ಯೋಜನೆ ಅಡಿ ಅಡಿಯಲ್ಲಿ. ಓಕೆ, ಸೊ ನೆಕ್ಸ್ಟ್ ಈ ಯೋಜನೆ ಬಗ್ಗೆ ಸ್ವಲ್ಪ ಮಾಹಿತಿ ನೋಡೋದಾದರೆ, ಅಮೃತ್ ಭಾರತ ನಿಲ್ದಾಣ ಯೋಜನೆಯನ್ನು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಸ್ಟಾರ್ಟ್ ಮಾಡಲಾಗಿತ್ತು. ಇನ್ನೂವರೆಗೆ ಇದು ಚಾಲ್ತಿಯಲ್ಲಿದೆ. ಭಾರತೀಯ ರೈಲ್ವೆ ಮಿಷನ್ ಆಗಿದ್ದು ಇದನ್ನು ಭಾರತೀಯ ರೈಲ್ವೆ ಮಿಷನ್ ಕೂಡ ಕರೆಯುತ್ತಾರೆ. ಸೊ ಈ ಭಾರತದ ನಿಲ್ದಾಣ ಯೋಜನೆ, ಅಮೃತ್ ಭಾರತ ನಿಲ್ದಾಣ ಯೋಜನೆ ಉದ್ದೇಶವೇನೆಂದರೆ ಸುಮಾರು ಸಾವಿರದ ಮುನ್ನೂರು ರೈಲ್ವೆ ನಿಲ್ದಾಣಗಳನ್ನು ಆಧುನಿಕ ಆಧುನಿಕ ಭಾರತಕ್ಕೆ ಜೋಡಿಸುವುದು ಮತ್ತು ಅವುಗಳನ್ನು ಅಭಿವೃದ್ಧಿಪಡಿಸುವ ಒಂದು ರೀಡೆವಲಪ್ಮೆಂಟ್ ಮಾಡುವ ಒಂದು ಉದ್ದೇಶವಾಗಿದೆ. ಇನ್ನೊಂದು ವಿಶೇಷತೆ ಏನೆಂದರೆ ಜಿಲ್ಲೆಗಳ ಪ್ರತಿ ಜಿಲ್ಲೆಗಳಲ್ಲಿ ಒಂದು ಫೇಮಸ್ ಆಗಿರುವ ವಸ್ತುಗಳಿರ್ತವೆ. ಅಂಥ ವಸ್ತುಗಳನ್ನು ರೈಲ್ವೆ ನಿಲ್ದಾಣಕ್ಕೆ ತಂದು ಅದನ್ನು ಪ್ರಯಾಣಿಕರಿಗೆ ವ್ಯಕ್ತಪಡಿಸುವ ಮತ್ತು ಅದನ್ನು ಡೆವಲಪ್ಮೆಂಟ್ ಮಾಡುವ ಒಂದು ವ್ಯಾಪಾರದ ದೃಷ್ಟಿಕೋನದಿಂದ ಈ ಭಾರತ ನಿಲ್ದಾಣ ಯೋಜನೆ ಕೆಲಸ ಮಾಡ್ತಾ ಇದೆ. ಸೊ ಇಷ್ಟು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನೋಡೋದಾದರೆ ನೆಕ್ಸ್ಟ್ ಮಣಿಪುರಕ್ಕೆ ಹೋಗೋಣ. ಮಣಿಪುರದಲ್ಲಿ May ಇಪ್ಪತ್ತರಂದು ಒಂದು ಮೋಸ್ಟ್ ಇಂಪಾರ್ಟೆಂಟ್ ಉತ್ಸವ ಆಗ್ತದೆ ನೋಡ್ರಿ. ಶಿರುಯಿ ಲಿಲಿ ಎನ್ನುವ ಉತ್ಸವ ಮಣಿಪುರದ ಫೇಮಸ್ ಉತ್ಸವವಾಗಿದೆ ಇದು. ಸೊ ಇದನ್ನು ಆಯೋಜಿಸಿದವರು ಮಣಿಪುರ ಪ್ರವಾಸೋದ್ಯಮ ಇಲಾಖೆ. ಶಿರುಯಿ ಲಿಲಿ ಉತ್ಸವವನ್ನು ಆಯೋಜಿಸಿದವರು ಮಣಿಪುರ್ ಪ್ರವಾಸ ಪ್ರವಾಸೋದ್ಯಮ ಇಲಾಖೆ ಪ್ರವಾಸೋದ್ಯಮ ಇಲಾಖೆ. ಸೊ ಇದನ್ನು ಫಸ್ಟ್ ಟೈಮ್ ಆಯೋಜಿಸಿದ ಎರಡು ಸಾವಿರದ ಹದಿನೇಳರಲ್ಲಿ ಈ ರೀತಿ May ಇಪ್ಪತ್ತರಂದು ಶಿರುಯಿ ಲಿಲಿ ಉತ್ಸವವನ್ನು ಆಯೋಜಿಸಲಾಗಿತ್ತು.
ಓಕೆ, ಸೊ ಇದು May ತಿಂಗಳಿನಲ್ಲಿ May ತಿಂಗಳಿನಲ್ಲಿ ಆಚರಿಸುವ ಒಂದು ಉತ್ಸವ. ಲಿಲಿ ಶಿರುಯಿ ಲಿಲಿ ಹೂ ಬಿಡುವ ಒಂದು ಋತುವ ಟೈಮಲ್ಲಿ ಈ ಈ ಶಿರುಯಿ ಲಿಲಿ, ಇದರ ಹೆಸರು ಶಿರುಯಿ ಲಿಲಿ, ಒಂದು ಹೂ ಬಿಡುವ ಋತುವಿನ ಟೈಮಲ್ಲಿ ಈ ಉತ್ಸವ ಆಚರಿಸ್ತವೆ. ಏಕೆಂದರೆ ಈ ಹೂಗಳ ಶಿರುಯಿ ಲಿಲಿ ಹೂಗಳ ಸಂಖ್ಯೆ ಇತ್ತೀಚೆಗೆ ಕಡಿಮೆ ಆಗಿದ್ದಾರೆ, ಅವುಗಳು ಅಳಿವಿನಂಚಿಗೆ ತಲುಪಿದ್ದಾವೆ. ಹಾಗಾಗಿ ಅವರ ಮಹತ್ವವನ್ನು ಹೆಚ್ಚಿಸಲು ಮತ್ತು ಅವರ ಇಂತಹ ಪ್ರಭೇದಗಳ it means ಇಂತಹ ಪ್ರಭೇದಗಳನ್ನು ಜಾಗೃತಿ ಮೂಡಿಸಲು, ಅವರ ಪ್ರಮಾಣವನ್ನು ಹೆಚ್ಚಿಸಲು ಈ ರೀತಿ ಉತ್ಸವವನ್ನು ನಡೆಸಲಾಗುತ್ತದೆ. ಓಕೆ, ಸೊ ನೆಕ್ಸ್ಟ್ ಇನ್ನೊಂದು ಶಿರುಯಿ ಲಿಲಿ ಅಂದರೆ ಏನು, ಇದರ ಬಗ್ಗೆ ಸ್ವಲ್ಪ ಸ್ಟ್ಯಾಟಿಕ್ ನೋಡೋಣ. ಇದರ ಶಾಸ್ತ್ರೀಯ ಹೆಸರು ಲಿಲಿಯಂ ಮ್ಯಾಕ್ಲಿನಿಯಾ ಅಂತ ಕರೀತಾವ, ಲಿಲಿಯಂ ಮ್ಯಾಕ್ಲಿನಿಯಾ. ಸೊ ಇದನ್ನು ಲೋಕಲ್ ಭಾಷೆಯಲ್ಲಿ ನಾವು ಕಶೋಂಗ್ ಪ್ರಮಾವನ್ನ ಕರಿತೀವಿ ಅಂತ ಕರಿತೀವಿ. ಸೊ ಇದನ್ನು ಉಕ್ರಖೇಲ್ ಜಿಲ್ಲೆ ಮಣಿಪುರದ ಎರಡು ಸಾವಿರದ ಆರುನೂರ ಎಪ್ಪತ್ತ್ಮೂರು ಚದರ ಎತ್ತರದಲ್ಲಿ ನಾವು ಇಂಥ ಶಿರುಯಿ ಲಿಲಿ ಹೂಗಳನ್ನು ನೋಡ್ತೀವಿ. ಅಂಡ್ ಇದರ ಆವಿಷ್ಕಾರ ಫಾರ್ the first time ಇವರು ಅಲ್ಲಿನ ಲೋಕಲ್ ಜನರು, ಸ್ಥಳೀಯ ಜನರು ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಇದನ್ನು ಗುರುತಿಸಿದರು. ಸೊ ಇದು ಶಿರುಯಿ ಲಿಲಿ ಯಾಕೆ ಇಂಪಾರ್ಟೆಂಟ್ ಅಂದರೆ ಇದು ಮಣಿಪುರ್ ರಾಜ್ಯದ ಒಂದು ಅಧಿಕೃತ ರಾಜ್ಯ ಹೂವಾಗಿದೆ, ಹಾಗಾಗಿ ಇದು ನಮಗೆ ಇಂಪಾರ್ಟೆಂಟ್ ಆಗುತ್ತದೆ. Okay, so next next news ಬರ್ತಾ ಸ್ವಲ್ಪ ನಮ್ಮ ಖಾರಿಫ್ ಋತು, it means ಮಹಾರಾಷ್ಟ್ರದ ಒಂದು ಮಹಾರಾಷ್ಟ್ರ ಸರ್ಕಾರವು ಮಹಾವಿಸ್ತಾರ ಆ್ಯಪನ್ನು ಲಾಂಚ್ ಮಾಡಿದೆ. ಏಕೆಂದರೆ ಅಲ್ಲಿನ ರೈತರಿಗೆ, ಎಲ್ಲ ರೈತರಿಗೆ ಒಂದು ಹೆಲ್ಪ್ ಆಗುವ ಒಂದು ಉದ್ದೇಶದಿಂದ ಖಾರಿಫ್ ಋತು, it means monsoon ಋತುವಿನ ಮುಂಚೆ, ಮಾನ್ಸೂನ್ ಟೈಮ್ ಪೀರಿಯಡ್ಗಿಂತ ಮುಂಚೆ ರೈತರಿಗೆ ಒಂದು ಜಾಗೃತಿಯನ್ನು ಮೂಡಿಸುವ ಒಂದು ಉದ್ದೇಶವಾಗಿದೆ. ಸೊ ಮಹಾವಿಸ್ತಾರ ಆ್ಯಪ್ ನೋಡೋದಾದ್ರೆ ಇದು ಏನಂದರೆ ಕೃಷಿಗಳಿಗೆ ಕೃಷಿಯ ವಿಧಾನವನ್ನು ಕಲಿಸ್ಕೊಡ್ತದೆ ಈ ಆ್ಯಪ್. ನನ್ನ ಪ್ಲಸ್ ಬೆಳೆ ನಿರ್ದಿಷ್ಟ ಹಂತ ಸೂಚನಾ ವಿಡಿಯೋಸ್ಗಳನ್ನು ನೋಡ್ತೀವಿ. ಆ್ಯಂಡ್ ನೈಜ ಸಮಯದ ಸರಕುಗಳ ಬೆಲೆಯನ್ನು ರೈತರಿಗೆ ಒದಗಿಸಲಾಗುತ್ತಿದೆ. ಯಾವುದು ಈ ಆ್ಯಪ್ನಲ್ಲಿ, ಮಹಾವಿಸ್ತಾರ ಆ್ಯಪ್ನಲ್ಲಿ. ಓಕೆ, ಸೊ ನೆಕ್ಸ್ಟ್ ನೋಡೋದಾದರೆ ಸ್ವಲ್ಪ ಖಾರಿಫ್ ಋತುವನ್ನು ನೋಡೋಣ. ಖಾರಿಫ್ ಋತು ಇದನ್ನು ಮಾನ್ಸೂನ್ ಋತು ಎಂದು ಕೂಡ ಕರೀತಾವೆ. ಮಾನ್ಸೂನ್ ಟೈಮ್ ಪೀರಿಯಡ್ ಜೂನ್ನಿಂದ ಸೆಪ್ಟೆಂಬರ್ವರೆಗೆ ನಡೆಯುತ್ತೆ. ನಿಮಗೆ ಇದು ಬೇಸಿಕ್ ಐಡಿಯಾ ಗೊತ್ತಿದೆ. ಇನ್ನೊಂದು ಚಳಿಗಾಲವನ್ನು ನಾವು ರಬಿ ಋತು ಅಂತ ಕರಿತೀವಿ. ಸಾಮಾನ್ಯವಾಗಿ ಅಕ್ಟೋಬರ್ ತಿಂಗಳ ಮತ್ತು ಮಾರ್ಚ್ನವರೆಗೆ ನಡೆಯುತ್ತವೆ. ಓಕೆ, ಜಸ್ಟ್ ಬೇಸಿಕ್ ಆಗಿ ನೆನಪಿಟ್ಕೊಳ್ಳಿ.
ನೆಕ್ಸ್ಟ್ ನೋಡೋದಾದರೆ ಒಡಿಸ್ಸಾ. ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ ಒಡಿಸ್ಸಾ ಕಡೆಯಿಂದ. ಸೊ ಒಡಿಸ್ಸಾ ಮುಖ್ಯಮಂತ್ರಿಯವರು ಯಾರಿದ್ದಾರೆ? ಮೋಹನ್ ಚರಣ್ ಮಾಜಿ ಅವರು ಒಂದು ಕನ್ಯಾ ವಿವಾಹ ಯೋಜನೆ ಅಡಿಯಲ್ಲಿ ವಿಧವೆಯ ಮಹಿಳೆಯರನ್ನು ಸೇರಿಸಲು ಒಡಿಸ್ಸಾ ಮುಖ್ಯಮಂತ್ರಿ ತಮ್ಮ ಅಧಿಕಾರಿಗಳನ್ನು ಕೇಳಿಕೊಂಡಿದ್ದಾರೆ. K M M sorry K sorry M M K V V K V Y ಅಂತ ಮುಖ್ಯಮಂತ್ರಿ ಕನ್ಯಾ ವಿವಾಹ ಯೋಜನೆ ಅಡಿಯಲ್ಲಿ ವಿಧವೆ ಮಹಿಳೆಯರನ್ನು ಸೇರಿಸಲು ಒಡಿಸ್ಸಾ ಸರ್ಕಾರ ಒಂದು ಅಧಿಕಾರಿಗಳಿಗೆ ಕೇಳಿಕೊಂಡಿದೆ. ಈ ಯೋಜನೆಯು ಈ ಯೋಜನೆಯ ಥೀಮ್ ಏನೆಂದರೆ ಅಸಹಾಯಕ ಮತ್ತು ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳ ಹೆಣ್ಣು ಮಕ್ಕಳನ್ನು ಮದುವೆಯ ಸಮಯದಲ್ಲಿ ಆರ್ಥಿಕವಾಗಿ ಒಂದು ಹೆಲ್ಪ್ ಮಾಡುವ ಒಂದು ಉದ್ದೇಶ ಹೊಂದಿದೆ. ಸೊ ಮಣಿಪುರ ಒಡಿಸ್ಸಾ ರಾಜ್ಯ ಸರ್ಕಾರ ಏನು ಮಾಡಿದೆ ಅಂದರೆ ತಮ್ಮ ಇಪ್ಪತ್ತೈದರ ಎರಡು ಸಾವಿರದ ಇಪ್ಪತ್ತೈದರ ಬಜೆಟ್ ಸೆಷನ್ನಲ್ಲಿ ಸುಮಾರು ಹನ್ನೆರಡು ಕೋಟಿಯ ವೆಚ್ಚವನ್ನು ಈ ಯೋಜನೆಗೆ ನೀಡಲಾಗಿದೆ. ಯಾವುದು? ಮುಖ್ಯಮಂತ್ರಿ ಕನ್ಯಾ ವಿವಾಹ ಯೋಜನೆಗೆ ಹನ್ನೆರಡು ಕೋಟಿಯ ರೂಪಾಯಿ ವೆಚ್ಚವನ್ನು ನೀಡಿದ್ದಾರೆ. ಓಕೆ, ಸೊ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ, international news. India assume to A O P chairman. ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅವಧಿಗೆ ಏಷ್ಯನ್ ಉತ್ಪಾದನಾ ಸಂಸ್ಥೆ ಅಂದರೆ ಏಷ್ಯನ್ ಪ್ರೊಡಕ್ಟಿವಿಟಿ ಆರ್ಗನೈಸೇಷನ್ ಅಂತ ಕರಿತೀವಿ, ಇದರ ಅಧ್ಯಕ್ಷತೆಯನ್ನು ಭಾರತ ವಹಿಸಿಕೊಂಡಿದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಸೊ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏಷ್ಯನ್ ಪ್ರೊಡಕ್ಟಿವಿಟಿ ಆರ್ಗನೈಸೇಷನ್ನ ಅರವತ್ತೇಳನೇ ಅಧಿವೇಶನ ನಡೆಸಲಾಯಿತು. ಆ ಅಧಿ ಈ ಅಧಿವೇಶನ ಇಪ್ಪತ್ತೈದರ ಎರಡು ಸಾವಿರದ ಇಪ್ಪತ್ತೈದರ ಅರವತ್ತೇಳನೇ ಅಧಿವೇಶನವು ಇಂಡೋನೇಷ್ಯಾದ ಜಕಾರ್ತದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ May ಇಪ್ಪತ್ತು ಇಪ್ಪತ್ತೆರಡರಂದು ನಡೆಯಲಾಯಿತು. ಸೊ ಈ ಅಧಿವೇಶನದಲ್ಲಿ ಒಂದು ಪ್ರಮುಖ ನಿರ್ಣಯವನ್ನು ಕೈಗೊಳ್ತಾರೆ. ಯಾಕೆ ಏನೆಂದರೆ ಭಾರತವನ್ನು ಈ ಒಂದು ಆರ್ಗನೈಸೇಷನ್ ಅಧ್ಯಕ್ಷತೆಯನ್ನು ನೀಡಬೇಕು ಎಂದು ಉದ್ದೇಶವನ್ನು ಆಗಿದೆ. ಸೊ ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವಾಲಯದ ಅಡಿಯಲ್ಲಿ ಬರುವ D P I I T, it means ಕೈಗಾರಿಕಾ ಆಂತರಿಕ ವ್ಯಾಪಾರ ಉತ್ತೇಜನ ಇಲಾಖೆಯ ಕಾರ್ಯದರ್ಶಿಯಾಗಿದ್ದಾರೆ ಅಮರ್ದೀಪ್ ಸಿಂಗ್ ಅವರು. ಈ ಅಮರ್ದೀಪ್ ಸಿಂಗ್ ಅವರ ಅಮರ್ದೀಪ್ ಸಿಂಗ್ ಭಾಟಿಯಾ ಅವರನ್ನು ಏಷ್ಯನ್ ಉತ್ಪಾದನಾ ಸಂಸ್ಥೆಯ ಅಧ್ಯಕ್ಷತೆಯಾಗಿ ಅಧ್ಯಕ್ಷತೆಯ ಜವಾಬ್ದಾರಿಯನ್ನು ನೀಡಿದ್ದಾರೆ. ಯಾರಿಗೆ? ಅಮರ್ದೀಪ್ ಸಿಂಗ್ ಅವರಿಗೆ. ಓಕೆನಾ? So next A P O ಬಗ್ಗೆ ನೋಡೋಣ. ಏನಿದೆ ಸರ್ ಇದು ಏಷ್ಯನ್ ಪ್ರೊಡಕ್ಟಿವಿಟಿ ಆರ್ಗನೈಸೇಷನ್? ಇದು ಉತ್ಪಾದಕ ಸಂಸ್ಥೆಯು, ಈ ಎ ಪಿ ಒ ಸಂಸ್ಥೆ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಸ್ಥಾಪನೆ ಮಾಡಲಾಯಿತು. ಇದೊಂದು ಆಂತರಿಕ ಸರ್ಕಾರಿ ಸಂಸ್ಥೆಯಾಗಿದ್ದು, ಸೊ ಇದರ ಪರಸ್ಪರ ಸಹಾಯ ಮತ್ತು ಏಷ್ಯಾ ಪೆಸಿಫಿಕ್ ಪ್ರದೇಶದಾದ್ಯಂತ ಉತ್ಪಾದನಾ, it means Asian Pradesh, Asia Pacific ಪ್ರದೇಶಗಳ ಒಂದು ಉತ್ಪಾದನೆಯನ್ನು ಹೆಚ್ಚು ಉತ್ತೇಜಿಸುವ ಒಂದು ಗುರಿ ಉದ್ದೇಶ ಹೊಂದಿದೆ. ಸೊ ಈ A O P organisation for the first time ಹತ್ತೊಂಬತ್ತು ನೂರ ಅರವತ್ತರಲ್ಲಿ ತನ್ನ ಮೊದಲ ಸಭೆಯನ್ನು ನಡೆಸಲಾಯಿತು. ಎಲ್ಲಂದರೆ ಜಪಾನದ ಟೋಕಿಯೋದಲ್ಲಿ ತನ್ನ ಮೊದಲ ಸಭೆಯನ್ನು ನಡೆಸಲಾಯಿತು. ಆ ಸಭೆಯಲ್ಲಿ ಸುಮಾರು ಇಪ್ಪತ್ತೊಂದು ಸದಸ್ಯ ರಾಷ್ಟ್ರಗಳನ್ನು ಒಳಗೊಂಡಿದ್ದಾರೆ. ಅದು ಭಾರತದಾದ್ಯಂತ ಇನ್ ಅಡಿಷನಲ್ ಆಗಿ ರಾಷ್ಟ್ರಗಳನ್ನು ಇಲ್ಲಿ ನೋಡ್ಕೊಳ್ಬಹುದು. ಓಕೆ, ನೆಕ್ಸ್ಟ್ ಇದರ ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂತಂದರೆ ಟೋಕಿಯೋದಲ್ಲಿದೆ, ಜಪಾನ್ನ ಟೋಕಿಯೋದಲ್ಲಿದೆ. ಇದರ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಇನ್ ಪ್ರಧಾನ್ ಸಿಂಗಾಬಿನಾಟ್ ಅವರಿದ್ದಾರೆ. So next R B I ಕಡೆಯಿಂದ ನ್ಯೂಸ್ ಬರ್ತಾ ಇದೆ. ಆರ್ ಬಿ I ಗೇಟಪೇ ಅವರಿಗೆ ಒಂದು ಅಪ್ರೂವಲ್ ನೀಡಿದೆ. ಯಾವ ರೀತಿ ಫೋನ್ಪೇ, ಗೂಗಲ್ ಪೇ ಅಂತ ನೋಡ್ತೀವಿ, ಅದೇ ರೀತಿ ಒಂದು ಗೇಟ್ ಪೇ ಅಂತ ಆ್ಯಪ್ ಇದೆ. ಅದು ಪೇಮೆಂಟ್, ಆನ್ಲೈನ್ ಪೇಮೆಂಟ್ ಆ್ಯಪ್. ಅದನ್ನು ಆರ್ ಬಿ ಐ ಕೂಡ ಅಪ್ರೂವಲ್ ನೀಡಿದೆ, yes you can run this platform ಅಂತ. ಸೊ ಇದರ ಅಧ್ಯಕ್ಷತೆ ಆ್ಯಂಡ್ ಫೌಂಡರ್ ಸಿ ಒ ಯಾರಿದ್ದಾರೆ ಅಂದರೆ ಪ್ರವೀಣ್ ಶರ್ಮಾ ಅವರು ಇದರ ಈ ಗೇಟ್ ಪೇ ಅವರ ಗೇಟ್ ಪೇಯ ಫೌಂಡರ್ ಆ್ಯಂಡ್ ಸಿ ಒ ಆಗಿದ್ದಾರೆ. ನೆಕ್ಸ್ಟ್ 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 ಬರ್ತಾ ಇದೆ sports related. Indian shooter Kanak Budhwar sorry Budhwar ಅವರು ಕನಕ್ ಬುಧವಾರ್ ಅವರು ಜೂನಿಯರ್ it means ಜರ್ಮನಿಯ ಶೂಲ್ನಲ್ಲಿ ನಡೆದ junior world cup champion I S S F junior world cup ಚಾಂಪಿಯನ್ನಲ್ಲಿ hundred ಸಾರಿ ನೂರು ಹತ್ತು ಮೀಟರ್ ಏರೋ ಪಿಸ್ತೂಲಲ್ಲಿ ಗೋಲ್ಡ್ ಮೆಡಲನ್ನು ಗೆದ್ದಿದ್ದಾರೆ. ಇವರು ಇಂಡಿಯನ್ ಶೂಟ್ ಕೀಪರ್ ಕನಕ್ ಬುಧವಾರ್ ಅವರು ನೂರು ಮೀಟರ್ ಏರ್ ಪಿಸ್ತೂಲಲ್ಲಿ ಗೋಲ್ಡ್ ಮೆಡಲ್ ಗೆದ್ದಿದ್ದಾರೆ. ಎಲ್ಲಿ ನಡೆಯಿತು ಜೂನಿಯರ್ ವರ್ಲ್ಡ್ ಕಪ್ ಅಂದರೆ ಇನ್ನು ಜರ್ಮನಿಯಲ್ಲಿ, ಜರ್ಮನಿಯ ಶೂಲಲ್ಲಿ ನಡೆಯಿತು. ಅಲ್ಲಿ ನೂರು ಮೀಟರ್ ಪಿಸ್ತೂಲ್ ಹೊಡೆದ್ರ ಮುಖಾಂತರ ಕನಕ್ ಬುಧವಾರ್ ಅವರು ಗೋಲ್ಡ್ ಮೆಡಲ್ ಅನ್ನು ಗೆದ್ಕೊಂಡಿದ್ದಾರೆ. ಓಕೆ, ಜಸ್ಟ್ ಒಂದೆಲ್ಲ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಯುರೋಪಾ ಲೀಗ್ ಪ್ರಶಸ್ತಿ ಕಡೆ ನೋಡೋಣ. ಯುರೋಪಾ ಲೀಗ್ ಪ್ರಶಸ್ತಿಯು ಇದರ ಫೈನಲ್ ಎಲ್ಲಿ ನಡೆಯಿತು ಅಂದರೆ ಅಥ್ಲೆಟಿಕ್ ಬಿಲ್ಬಾವ್ ಸ್ಯಾನ್ ಮ್ಯಾಮೆಸ್ ಸ್ಟೇಡಿಯಂನಲ್ಲಿ ನಡೆಯಲಾಗಿತ್ತು, ಕ್ರೀಡಾಂಗಣದಲ್ಲಿ ನಡೆಯಿತು. ಟೊಟೆನ್ಹಾಮ್ ಹಾಟ್ಸ್ಪರ್ ಟೀಮ್ ಏನು ಮಾಡಿದೆ, ಮ್ಯಾಂಚೆಸ್ಟರ್ ಯುನೈಟೆಡ್ ತಂಡವನ್ನು ಸೋಲಿಸುವುದರ ಮುಖಾಂತರ ಯುರೋಪಾ ಲೀಗನ್ನು ಗೆದ್ಕೊಂಡಿದೆ. ಈ Europa League U E F A, it means Union of European Football ಅಸೋಸಿಯೇಷನ್ನ ಅಡಿಯಲ್ಲಿ ಆಯೋಜಿಸಲಾದ ವಾರ್ಷಿಕ ಫುಟ್ಬಾಲ್ ಒಂದು ಸ್ಪರ್ಧೆಯಾಗಿತ್ತು. ಯಾವುದು? ಯುರೋಪಾ ಲೀಗ್. ಅದನ್ನು ಟೊಟೆನ್ಹಾಮ್ ಮ್ಯಾಂಚೆಸ್ಟರ್ ಯುನೈಟೆಡ್ ಅನ್ನು ಸೋಲಿಸುವ ಮುಖಾಂತರ ತನ್ನ ಈ ವರ್ಷದ ಪ್ರಶಸ್ತಿಯನ್ನು ಗೆದ್ಕೊಂಡಿದ್ದಾರೆ. ಓಕೆನಾ? ಸೊ ಇಷ್ಟು ಇವತ್ತಿನ ಕರೆಂಟ್ ಅಫೇರ್ಸ್.
ಇಲ್ಲಿಗೆ ಮುಗೀತದೆ. In case any kind of doubt, any kind of ಕ್ಯಾ ಕ್ವೆರೀಸ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಅಡಿಷ್ನಲ್ ಏನಾದರೂ ಮಾಹಿತಿ ಬೇಕಾದರೆ ಕಮೆಂಟ್ ಮಾಡ್ಬೋದು. ಆ್ಯಂಡ್ ನೋಡಿ, ಇದರ ಪಿ ಡಿ ಎಫ್ ಅನ್ನು ನಾನು ಆಲ್ರೆಡಿ ಟೆಲಿಗ್ರಾಮಲ್ಲಿ ಸೆಂಡ್ ಮಾಡಿದ್ದೀನಿ, ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಓಕೆ, ಸೊ ಇದೇ ರೇ ಬೇಸ್ ಮೇಲೆ ನಾವು ಡೈಲಿ ರೀತಿ ಕರೆಂಟ್ ಅಫೇರ್ಸನ್ನು ಸ್ಟಾರ್ಟ್ ಮಾಡ್ತೀವಿ. ಹಾಗಾಗಿ ಡೈಲಿ ಬೇಸ್ ಮೇಲೆ ನೀವು ನೋಡ್ಕೊಳ್ಳಿ ಆ್ಯಂಡ್ ಇದರ ಅನುಭವವನ್ನು ಪಡ್ಕೊಳ್ಳಿ. ಓಕೆ, ಸೊ ನಾಳೆ ಮತ್ತೆ ಸಿಗೋಣ. ಇಲ್ಲಿಯವರೆಗೆ thank you.